ಕರ್ನಾಟಕದಲ್ಲಿ ಮೆಟ್ರೋ ಎರಡ್ ಸಾವಿರದ ಆರರಲ್ಲಿ ಏನು ಅವತ್ತಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಮನಮೋಹನ್ ಸಿಂಗ್ ಅವರು ಶಂಕುಸ್ಥಾಪನೆ ಮಾಡಿದ್ರು. ಅವತ್ತಿನ ಕಾಲಕ್ಕೆ ಇದೇ ಸಂಸದ ಏನು ತೇಜಸ್ವಿ ಸೂರ್ಯ ಅವರಿದ್ದಾರೆ, ಅವ್ರು ಸಂಸದರೇ ಆಗಿರ್ಲಿಲ್ಲ. ಹೇಗೆ ಮಣ್ಣು ಮಸಿ ಅಂತೆಲ್ಲ ಬೊಗಳೆ ಬಿಡೋ ಈ ತೇಜಸ್ವಿ ಸೂರ್ಯ ಒಂದೇ ಒಂದು ದಿನನೂ ಹೋಗಿ ಸಂಸತ್ತಲ್ಲಿ ಕೂತ್ಕೊಂಡು ಕರ್ನಾಟಕಕ್ಕೆ ಆಗ್ತಾ ಇರ್ತಕ್ಕಂಥ ಮಲತಾಯಿ ಧೋರಣೆ ಬಗ್ಗೆ ಮಾತಾಡಿಲ್ಲ. ಕರ್ನಾ ಈಗ ಮೆಟ್ರೋಗೆ ನಾವು ವಿಳಂಬ ಮಾಡ್ತಿದೀವಿ ಅನ್ನೋದು ಸತ್ಯನಾ? ಚೀನಾದಿಂದ ಬೋಗಿಗಳು ಬರ್ದೇ ಇರೋದು ತಡವಾಗಿ ಬಂದಿದ್ದು ಕಾರಣ ಅದನ್ನ ನೈತಿಕತೆ ಏನಾದ್ರೂ ಇದ್ರೆ ತೇಜಸ್ವಿ ಸೂರ್ಯ ಅವರಿಗೆ ಬಂದು ಜನದ ಮುಂದೆ ಒಪ್ಕೊಳ್ಳಿ. ಹೋಗಿ ಮೋದಿಯವರ ಪರಿಹಾರ ಹಣದಿಂದ ಏನಾದ್ರೂ ನಿಧಿಯಿಂದ ತಗೊಂಡ್ ಬಂದು ಏನಾದ್ರೂ ಸಂಸ್ ಸಂತ್ರಸ್ತರಿಗೆ ಕೊಟ್ರ? ಅದನ್ನು ಮಾಡಲ್ಲ, ಏನೂ ಮಾಡಲ್ಲ. ಸರ್, ಈಗ ನೀವು ನೋಡ್ಬೋದು, ಕರ್ನಾಟಕದ ಸರ್ಕಾರದ ಮೇಲೆ ಗೂಬೆ ಕೂರ್ಸೋ ವಿಚಾರ ಅಂತ ಬಂತು ಅಂತ ಹೇಳಿದ್ರೆ ತೇಜಸ್ವಿ ಸೂರ್ಯ, ಈ ಸಂಸದ ತೇಜಸ್ವಿ ಸೂರ್ಯ ಏನಿದ್ದಾರೆ ಅವರು ನಂಬರ್ ಒನ್. ಏನಕ್ಕೆ ಈಗ ಎಲ್ಲೋ ಲೋ ಲೈನು, ಇದು ಮೆಟ್ರೋ ಯೆಲ್ಲೋ ಲೈನ್ ಬಂದು ನಿನ್ನೆ ಉದ್ಘಾಟನೆ ಮಾಡಿದ್ದಾರೆ ಮಾನ್ಯ ಪ್ರಧಾನಮಂತ್ರಿಗಳು ಬಂದು. ಇವ್ರು ಹೇಳ್ಕೊಳ್ಳೋದು ತೇಜಸ್ವಿ ಸೂರ್ಯ ಅವರು ಏನಂದ್ರೆ ಅದ್ರ ವಿಳಂಬಕ್ಕೆ ಕಾರಣ, ಮೂಲ ಕಾರಣ ಕಾಂಗ್ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಅದು ಇದು ಅಂತ ಹೇಳ್ತಾರೆ. ಅಂದ್ರೆ ಇವಾಗ ಇವರು ಕರೆಕ್ಟಾಗಿ ಒಂದು ಸತ್ಯನ ಮಾತಾಡ್ಬೇಕಲ್ಲ ಜನದ ಮುಂದೆ ಬಂದು. ಹಾಗಾದ್ರೆ ಏನು ಲೈಕ್ ಇವಾಗ ಇವ್ರಿಗೇನು ಇತಿಹಾಸ ಗೊತ್ತಿದೆ? ಕರ್ನಾಟಕದಲ್ಲಿ ಮೆಟ್ರೋ ಎರಡ್ ಸಾವಿರದ ಆರರಲ್ಲಿ ಏನು ಅವತ್ತಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಮನಮೋಹನ್ ಸಿಂಗ್ ಅವರು ಶಂಕುಸ್ಥಾಪನೆ ಮಾಡಿದ್ರು. ಅವತ್ತಿನ ಕಾಲಕ್ಕೆ ಇದೇ ಸಂಸದ ಏನು ತೇಜಸ್ವಿ ಸೂರ್ಯ ಅವರಿದ್ದಾರೆ, ಅವ್ರು ಸಂಸದರೇ ಆಗಿರ್ಲಿಲ್ಲ. ಅವತ್ತಿನ ಕಾಲದಲ್ಲಿ ಇದ್ದಿದ್ದು ಕೂಡ ಕರ್ನಾಟಕ ಸ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಅವತ್ತು ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಾಗಿದ್ದಿದ್ದು. ಇದೆಲ್ಲವನ್ನ ದಯವಿಟ್ಟು ತೇಜಸ್ವಿ ಸೂರ್ಯ ಅವರೇ ನೀವು ನೆನಪು ಮಾಡ್ಕೊಳ್ಬೇಕು ಅಂತ ನಾನು ಈ ಮುಖಾಂತರ ಹೇಳ್ತೀನಿ. ಇವತ್ತೇನೋ ಭಾರಿ ಹೇಳ್ಕೊತಾರೆ, ಮೋದಿ ಅವರಿಗೆ ಕರ್ನಾಟಕದ ಮೇಲೆ ಅಪಾರವಾದ ಗೌರವ ಇದೆ, ಮೋದಿ ಅವರು ಕರ್ನಾಟಕಕ್ಕೆ ಹಣದ ಹೊಳೆಯನ್ನೇ ಹರಿಸ್ಬಿಟ್ರು, ನಾವು ಉದ್ಘಾಟನೆ ಮಾಡ್ಲಿಕ್ಕೆ ಬನ್ನಿ ಮೆಟ್ರೋ ಅಂತ ಕೇಳಿದ ಹತ್ತೇ ದಿನದಲ್ಲಿ ತಮ್ಮ ಒಂದು ಏನು ಡೇಟ್ ಕೊಟ್ಬಿಟ್ರು. ಕರ್ನಾಟಕ ಬೆಂಗಳೂರಿನಲ್ಲಿ ಎಸ್ಪೆಷಲಿ ಬೆಂಗಳೂರು ಅಭಿವೃದ್ಧಿ ಬಗ್ಗೆ ಸಿಕ್ಕಾಪಟ್ಟೆ ಒಲವಿದೆ ಮೋದಿ ಸಾಹೇಬರಿಗೆ, ಹಾಗೆ ಹೀಗೆ ಮಣ್ಣು ಮಸಿ ಅಂತೆಲ್ಲ ಬೊಗಳೆ ಬಿಡೋ ಈ ತೇಜಸ್ವಿ ಸೂರ್ಯ ಒಂದೇ ಒಂದು ದಿನನೂ ಹೋಗಿ ಸಂಸತ್ತಲ್ಲಿ ಕೂತ್ಕೊಂಡು ಕರ್ನಾಟಕಕ್ಕೆ ಆಗ್ತಾ ಇರ್ತಕ್ಕಂಥ ಮಲತಾಯಿ ಧೋರಣೆ ಬಗ್ಗೆ ಮಾತಾಡಿಲ್ಲ. ಜಿ ಎಸ್ ಟಿ ಸಂಗ್ರಹ ಮತ್ತೆ ಜಿ ಎಸ್ ಟಿ ಹಂಚಿಕೆ ಬಗ್ಗೆ ಕೂಡ ತುಟಿ ಬಿಚ್ಚಲ್ಲ. At the same time Mahadayi ಯೋಜನೆಗೆ ಗೋವಾ ಪದೇ ಪದೇ ಖ್ಯಾತೆ ತೆಗೀತಿದೆ. ಇದ್ರ ಬಗ್ಗೆ not only Tejasvi Surya, ಯಾವ ಒಬ್ಬ ಸಂಸದನು ಕೂಡ ಬಾಯಿ ಬಿಡಲ್ಲ. ಯಾಕೆ ಬಿಡಲ್ಲ? ಯಾಕೆ ಬಿಡಲ್ಲ? ಅದೇ ಇವತ್ತು ಏನು ಆಯ್ತು, ಕರ್ನಾ ಈಗ ಮೆಟ್ರೋಗೆ ನಾವು ವಿಳಂಬ ಮಾಡ್ತಿದೀವಿ ಅನ್ನೋದು ಸತ್ಯನಾ? ಚೀನಾದಿಂದ ಬೋಗಿಗಳು ಬರ್ದೇ ಇರೋದು ತಡವಾಗಿ ಬಂದಿದ್ದು ಕಾರಣ ಅದನ್ನ ನೈತಿಕತೆ ಏನಾದ್ರೂ ಇದ್ರೆ ತೇಜಸ್ವಿ ಸೂರ್ಯ ಅವರಿಗೆ ಬಂದು ಜನದ ಮುಂದೆ ಒಪ್ಕೊಳ್ಳಿ, ಯಾವ ಕಾರಣದಿಂದ ಮೆಟ್ರೋ ಏನು ಯೆಲ್ಲೋ ಲೈನ್ ಬಿಡುಗಡೆಗೆ ತಡ ಆಯ್ತು ಅನ್ನೋದನ್ನ ಒಪ್ಕೊಳ್ಳಿ. ಆಯ್ತು, ಈಗ ಏನು ಮೋದಿ ಅವರೇ ಪೂರ್ತಿ ಕೊಟ್ಬಿಟ್ಟಿದಾರಾ? ಕೇಂದ್ರ ಸರ್ಕಾರನೇ ಮೆಟ್ರೋಗೆ ಫುಲ್ ಹಣ ಕೊಟ್ಟಿದ್ಯಾ? ನಮ್ಮವರು ಕೊಟ್ಟಿದ್ದಾರೆ. ತರ್ಟಿ ಪರ್ಸೆಂಟ್ ಹಣ ಸೇರಿದಂತೆ ಭೂಮಿಯನ್ನ ನಮ್ಮವ್ರು ಕೊಟ್ಟಿದ್ದಾರೆ, ನಮ್ಮ ಕರ್ನಾಟಕದ ಸರ್ಕಾರ ಕೊಟ್ಟಿದೆ. ಕೇವಲ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಕೇಂದ್ರ ಸರ್ಕಾರ ಕೊಟ್ಟಿದೆ. ಇನ್ನು ಉಳಿದಿರ್ದ ಉಳ್ ಉಳಿದಿರುವಂತಹ ಸಾ ಇದನ್ನ ಮೆಟ್ರೋ ಸಂಸ್ಥೆ ಸಾಲವಾಗಿ ಪಡ್ಕೊಂಡಿರ್ತಕ್ಕಂಥದ್ದು. ಆ ಸಾಲದ ಹೊರೆ ಹೊರಬೇಕಾಗಿರೋದು ಯಾರು? ನಮ್ಮದೇ ಕರ್ನಾಟಕದ ಸರ್ಕಾರ ಹೊರಬೇಕು. ಕರೆಕ್ಟ್ ಅಲ್ವಾ? ಇದೆಲ್ಲ ತೇಜಸ್ವಿ ಸೂರ್ಯ ಅವ್ರಿಗೆ ಗೊತ್ತಿಲ್ಲ. ಮಾತೆತ್ತಿದ್ರೆ ಬರೋದು, ಮಾತೆತ್ತಿದ್ರೆ ಕಾಂಗ್ರೆಸ್ ಸರ್ಕಾರವನ್ನ ಗೂಬೆ, ಕಾಂಗ್ರೆಸ್ ಸರ್ಕಾರದ ತಲೆ ಮೇಲೆ ಗೂಬೆ ಕೂರ್ಸೋದು.
ಇವತ್ತು ಕರ್ ಪೆಹಲ್ಗಾಮ್ ಅಟ್ಯಾಕ್ ಆಯ್ತು, ಯಾರಿಂದ ಆಯ್ತು? ಅವ್ರ ಭದ್ರತಾ ವೈಫಲ್ಯ, ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯದಿಂದ ಆಯ್ತು. ಆದ್ರೆ ಆತ ಮಾತಾಡಿದ್ದೇನು? ಪರಿಹಾರ ಅಂತ ಸಿದ್ದರಾಮಯ್ಯನವ್ರು ಘೋಷಣೆ ಮಾಡಿದಾಗ ಆ ಪರಿಹಾರದ ವಿಷಯ ವಿಷಯಕ್ಕೂ ಕೂಡ ಈ ಸಂಸದ ಖ್ಯಾತೆ ತೆಗೆದ್ನು. ಹೋಗ್ಲಿ ಹೋಗಿ ಮೋದಿಯವರ ಪರಿಹಾರ ಹಣದಿಂದ ತ ಏನಾದರೂ ನಿಧಿಯಿಂದ ತಗೊಂಡ್ ಬಂದು ಏನಾದರೂ ಸಂಸ್ ಸಂತ್ರಸ್ತರಿಗೆ ಕೊಟ್ರ? ಅದನ್ನು ಮಾಡಲ್ಲ, ಏನೂ ಮಾಡಲ್ಲ. ಅಲ್ಲ ರೀ, ಇವ್ರಿಗೆ ಹೆಂಗ್ ಗೊತ್ತಾಗ್ಬೇಕು? ಒಂದು ಕೋವಿಡ್ ಟೈಮಲ್ಲೂ ಕೂಡ ಹೆಣಗಳ ಮೇಲೆ ಇವರು ದುಡ್ಡು ಮಾಡ್ದಂಥವ್ರು, ಬಡವರು ಬಗ್ರು ಅಂತ ನೋಡ್ಲಿಲ್ಲ. ಬರೀ ಇವ್ರು ರಾಜಕೀಯ ಮಾಡಿದ್ದು ಜಾತಿ, ಧರ್ಮ, ದೇವರು ಇದನ್ನಿಟ್ಕೊಂಡೇ ರಾಜಕೀಯ ಮಾಡಿದಂಥ ಇವ್ರಿಗೆ ನೀವೇನಾದ್ರೂ ಹೋಗಿ ಪ್ರಶ್ನೆ ಮಾಡಿ, ನೀವು ಪ್ರಶ್ನೆ ಮಾಡಿದ್ರೆ ಸಾಕು, ಏರೋಪ್ಲೇನ್ ಡೋರ್ ಓಪನ್ ಮಾಡೋದು ಅಷ್ಟೇ ಅವ್ರಿಗೆ ಗೊತ್ತಿರೋದು, ಇನ್ನೇನು ಅವ್ರಿಗೆ ಗೊತ್ತಿಲ್ಲ. ಇದೆಲ್ಲವನ್ನ ನೋಡಿ ನನಗನ್ಸೋದು, ಇನ್ನು ಮುಂದೆ ಆದ್ರೂ ಸಂಸದರಾಗಿರ್ತಕ್ಕಂಥ ತೇಜಸ್ವಿ ಸೂರ್ಯ ಅವರು ಪ್ರಬುದ್ಧರಾಗಿ ಮಾತನಾಡಬೇಕು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೇವಲವಾಗಿ ಮಾತನಾಡ್ತಕ್ಕಂಥದ್ದನ್ನ ನಿಲ್ಲಿಸಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೇನೆ.